ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಕೆಲವೇ ಗಂಟೆಗಳಲ್ಲಿ ಹೊರಬೀಳಲಿದ್ದು, ಬಿಗಿ ಭದ್ರತೆಯ ನಡುವೆ ಕೇಂದ್ರಗಳಲ್ಲಿ ಮತ ಎಣಿಕೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಅಪ್ಡೇಟ್ ಏನಾಗಿದೆ ಅಂತ ನೋಡೋದಾದ್ರೆ, ಲೋಕಸಭಾ ಚುನಾವಣೆಯ ಫಲಿತಾಂಶದ ಮತ ಎಣಿಕೆ ಶುರುವಾಗಿದ್ದು, ಈವರೆಗೆ ಅಂಕಿ ಅಂಶಗಳ ಪ್ರಕಾರ BJP ಪಕ್ಷ ಇನ್ನೂ ಕೂಡ ಮ್ಯಾಜಿಕ್ ನಂಬರ್ನ ತಲುಪಿಲ್ಲ. ಈವರೆಗೆ BJP ಇನ್ನೂರ ಮೂವತ್ತೇಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದು, ಆದರೆ BJP ಯ ಮೈತ್ರಿಕೂಟ ಎನ್ ಡಿ ಎ ಏನಿದೆ ಇನ್ನೂರ ಎಂಬತ್ತೆರಡು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಈ ಸಂದರ್ಭದಲ್ಲಿ ಚುನಾವಣೋತ್ತರ ಸಮೀಕ್ಷೆಗಳನ್ನ ಮೀರಿ Congress ಪಕ್ಷ ಇನ್ನೂರ ಇಪ್ಪತ್ತಾರು, ಅಂದ್ರೆ Congress ನೇತೃತ್ವದ ಇಂಡಿಯಾ ಬಣ ಏನಿದೆ ಅದು ಇನ್ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಚುನಾವಣೋತ್ತರ ಸಮೀಕ್ಷೆಗಳೇನಾಗಿತ್ತು, ಎಕ್ಸಿಟ್ ಪೋಲ್ ಕೆಲವು ದಿನಗಳ ಹಿಂದೆ ಅಷ್ಟೇ ನಡೆದಿತ್ತು. ಅಲ್ಲಿ Congress ಸಿಗೆ ಇಷ್ಟೊಂದು ಸೀಟುಗಳು ಸಿಗುತ್ತೆ ಅಂತ ಸಮೀಕ್ಷೆಗಳು ಹೇಳಿರಲಿಲ್ಲ. ಬಟ್ ಈಗ Congress ಪಕ್ಷ ಆ ಸಮೀಕ್ಷೆಯನ್ನು ಮೀರಿ ಇನ್ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿ ಇನ್ನೂ ಕೂಡ BJP ಗೆ ಆ ಒಂದು ಮ್ಯಾಜಿಕ್ ನಂಬರನ್ನು ತಲುಪಕ್ಕೆ ಸಾಧ್ಯವಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ತಮಿಳುನಾಡಿನಲ್ಲಿ ಎನ್ ಡಿ ಎ ಮತ್ತು ಇಂಡಿಯಾ ಬಣದ ನಡುವೆ ಕಠಿಣ ಹೋರಾಟ ನಡೀತಾ ಇದೆ. ಎರಡೂ ಕೂಡ ಎರಡೂ ಪಕ್ಷಗಳು ಕೂಡ ಜಿದ್ದಾಜಿದ್ದಿನ ಪೈಪೋಟಿ ನಡೆಸ್ತಾ ಇದೆ. ಈವರೆಗೆ ಮತ ಎಣಿಕೆ ಆ ಒಂದು ವಿವರಗಳನ್ನ ನೋಡೋದಾದ್ರೆ, ನಾನು ಈಗಾಗಲೇ ಹೇಳಿದಂತೆ ಇನ್ನೂರ ಎಂಬತ್ತೆರಡು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಏನಿದೆ ಅದು ಮುನ್ನಡೆಯನ್ನು ಸಾಧಿಸಿದೆ. ಇನ್ನೂರ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ Congress ನ ಇಂಡಿಯಾ ಬಣ ಏನಿದೆ ಅದು ಮುನ್ನಡೆಯನ್ನು ಸಾಧಿಸಿದೆ. ಹಾಗೆ ಸ್ವತಂತ್ರ ಅಭ್ಯರ್ಥಿಗಳು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಇನ್ನು ಕರ್ನಾಟಕದ ಬಗ್ಗೆ ನೋಡಿದರೆ ಕರ್ನಾಟಕದ ಹದಿನೈದು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಮುನ್ನಡೆ ಸಾಧಿಸಿದರೆ Congress ಹತ್ತು ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿ ವಿವರ ಬೇಕಾದ್ರೆ ಇನ್ನೂ ಕೂಡ ನಾವು ಕಾದು ನೋಡಬೇಕಾಗಿದೆ.